ನಿನ್ನೆ ದಿನ ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು, ಅಮಿತ್ ಶಾ ಕೇಂದ್ರ ಗೃಹ ಸಚಿವರಲ್ಲ, ಅವರು ಗುಜರಿ ಗಿರಾಕಿ. ಗುಜರಿ ಗಿರಾಕಿ ಬಾಯಲ್ಲಿ ಗುಜರಿ ಮಾತೇ ಬರುತ್ತೆ ವಿನಃ ಬೇರೆ ಇನ್ನೇನು ಬರೋದಿಲ್ಲ. ಬಾಬಾ ಸಾಹೇಬ್ರ ಬಗ್ಗೆ ಇವರು ಮಾತಾಡಿರ್ತಕ್ಕಂಥ ಪದಗಳು ಅನ್ನ ಕರ್ನಾಟಕ ಸಮತಾ ಸೈನಿಕದಳ ಮತ್ತು ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟ ತೀವ್ರವಾಗಿ ಖಂಡಿಸುತ್ತೆ. ಈತ ಸಂಘ ಪರಿವಾರದಿಂದನೇ ಬಂದವನು. ಆದರೂ ಎಲ್ಲರೂ ಈ ದೇಶದ ಪ್ರತಿಯೊಬ್ಬರಿಗೂ ಕೂಡ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನನೇ ಪರಮೋಚ್ಚ. ಸಂವಿಧಾನವನ್ನ ಮತ್ತು ಸಂವಿಧಾನವನ್ನ ಕೊಟ್ಟಂತವರನ್ನ ಬಹಳ ತುಚ್ಛವಾಗಿ ಮಾತಾಡೋಂಥದ್ದನ್ನ ನಾನು ಬಹಳ ತೀವ್ರವಾಗಿ ಖಂಡಿಸ್ತೇನೆ. ಅಮಿತ್ ಶಾ ಅನ್ನಂಥ ಗುಜರಿ ಗೃಹ ಸಚಿವ ಈ ದೇಶದ ಕ್ಷಮೆಯನ್ನ ಕೇಳಬೇಕು ಅಂತೇಳಿ ಈ ಸಂದರ್ಭ ಒತ್ತಾಯವನ್ನ ಮಾಡ್ತೇನೆ. ಜೊತೆಗೆ ಇವರು ಮನಸ್ಥಿತಿಯನ್ನ ತಿದ್ಕೋಬೇಕು, ಇವರ ಮನಸ್ಥಿತಿಯನ್ನ ತಿದ್ಕೋಬೇಕು. ಬಾಬಾ ಸಾಹೇಬರ ಬಗ್ಗೆ, ಈ ದೇಶ ಸ್ವತಂತ್ರ ತಂದುಕೊಟ್ಟಂತ ಗಾಂಧಿಯವರ ಬಗ್ಗೆ ಇವರಿಗೆ ಗೌರವ ಇಲ್ಲ. ಇವರು ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದ ಮೇಲೆನೆ ಪ್ರಮಾಣ ಮಾಡಿ ಅಧಿಕಾರಕ್ಕೆ ಬಂದಂತ ಈ ಜನ ಅವರ ವಿರುದ್ಧನೇ ತುಚ್ಛವಾಗಿ ಮಾತಾಡ್ತಕ್ಕಂಥದ್ದು ಅತ್ಯಂತ ಹೇಯ ಕೃತ್ಯ. ಇದನ್ನ ಇಡೀ ಭಾರತ ದೇಶದ ಜನ ಕ್ಷಮಿಸೋದಿಲ್ಲ. ಅದಕ್ಕಾಗಿ ಈ ಮಾತು ಮತ್ತೆ ರಿಪೀಟ್ ಆಗಬಾರ್ದು. ಇವರು ದೇಶದ ಜನರ ಕ್ಷಮೆಯನ್ನ ಕೊಡಬೇಕು ಅಂತೇಳಿ ನಾನು ಮತ್ತೊಮ್ಮೆ ಒತ್ತಾಯ ಮಾಡ್ತೇನೆ. ಜೈ ಭೀಮ್, ಜೈ ಸಂವಿಧಾನ.